ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ದಕ್ಷಿಣ ಭಾರತದಲ್ಲಿ ಬಹುಪಾಲು ಮಂದಿ ಪೂಜಿಸುವಂತಹ ದೇವಿಯ ಪ್ರಮುಖ ರೂಪವೇ ಲಲಿತಾ ತ್ರಿಪುರಸುಂದರಿ ದೇವಿ. ಆದಿಶಕ್ತಿ ದೇವಿಯ ಪ್ರಮುಖ ಅವತಾರವೂ ಆಗಿರುವ ಲಲಿತಾ ತ್ರಿಪುರಸುಂದರಿ ದೇವಿ ಮಹಾಲಕ್ಷ್ಮಿ, ಮಹಾಕಾಳಿ, ಮಹಾಸರಸ್ವತಿ ಸ್ವರೂಪರೂ ಆಗಿದ್ದಾರೆ. ಲಲಿತಾ ಎಂದರೆ ಬುದ್ಧಿವಂತಿಕೆ ಹಾಗೂ ಪ್ರಕಾಶಮಾನವಾದ ವ್ಯಕ್ತಿತ್ವ ಎಂದರ್ಥ. ಎಲ್ಲರನ್ನೂ ಬುದ್ಧಿವಂತಿಕೆಯಲ್ಲಿ ಮೀರಿಸುವಂತಹ ವ್ಯಕ್ತಿತ್ವ ಹೊಂದಿರುವಂತಹ ದೇವಿ ಇದೇ ಲಲಿತಾ ತ್ರಿಪುರಸುಂದರಿ ದೇವಿ. ತ್ರಿಪುರ ಎಂದರೆ ಮೂರು ಲೋಕಗಳು, ಸುಂದರಿ ಎಂದರೆ ಸುಂದರವಾದಂತಹ ದೇವಿ. ಮೂರು ಲೋಕಗಳಲ್ಲಿಯೂ ಅತ್ಯಂತ ಸುಂದರವಾದ ಲಲಿತಾ ತ್ರಿಪುರ ಸುಂದರಿಯು ಬ್ರಹ್ಮ, ವಿಷ್ಣು ಹಾಗೂ ಮಹೇಶ್ವರರಿಗಿಂತ ಶಕ್ತಿಶಾಲಿ ಎಂದು ಪುರಾಣಗಳು ಉಲ್ಲೇಖಿಸುತ್ತವೆ. ಇಡೀ ಜಗತ್ತಿನ ಅಪೇಕ್ಷೆಗಳನ್ನು ಪೂರೈಸುವವರು, ಜಗತ್ತಿನ ಜೀವಿಗಳನ್ನು ಭವಬಂಧನದಿಂದ ಮುಕ್ತಗೊಳಿಸುವವರು ಈ ಲಲಿತಾ ತ್ರಿಪುರಸುಂದರಿ ದೇವಿಯವರು. ಬ್ರಹ್ಮಾಂಡ ಪುರಾಣದ ತ್ರಿಪುರ ರಹಸ್ಯದ ಪ್ರಕಾರ ಮೊದಲು ಬ್ರಹ್ಮಾಂಡ ಶೂನ್ಯವಾಗಿತ್ತು. ನಂತರ ಲಲಿತಾ ದೇವಿಯವರು ತ್ರಿಮೂರ್ತಿಗಳನ್ನು ಸೃಷ್ಟಿಸಿ ಈ ಬ್ರಹ್ಮಾಂಡದ ಸೃಷ್ಟಿ ಕಾರ್ಯಕ್ಕೆ ನಾಂದಿ ಹಾಡುತ್ತಾರೆ. ಇಡೀ ಬ್ರಹ್ಮಾಂಡದ ಆಡಳಿತ ಲಲಿತಾ ತ್ರಿಪುರಸುಂದರಿ ದೇವಿಯವರ ಕೈಯಲ್ಲಿರುತ್ತದೆ. ವಿಶ್ವದ ಪ್ರತಿಯೊಂದು ಕ್ರಿಯೆಗಳು ನಡೆಯಬೇಕೆಂದರೂ ತ್ರಿಪುರ ಸುಂದರಿ ದೇವಿಯವರ ಆಜ್ಞೆ ಬೇಕೇ ಬೇಕು. ಜೀವನದಲ್ಲಿ ಕಠಿಣ ನಿರ್ಧಾರ ತೆಗೆದುಕೊಳ್ಳುವ ಮುನ್ನ ತ್ರಿಪುರ ಸುಂದರಿ ದೇವಿಯವರನ್ನು ಪೂಜಿಸಿ ಆಕೆಯ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಹಾಗೆ ಮಾಡುವುದರಿಂದ ನಮ್ಮ ನಿರ್ಧಾರ ದೃಢವಾಗಿರುತ್ತದೆ, ಸರಿಯಾದ ದಾರಿಯಲ್ಲಿ ನಡೆಯುತ್ತದೆ. ಈ ದೇವಿಯನ್ನು ಒಲಿಸಿಕೊಳ್ಳಲು ನಾವು ಮಾಡುವಂತಹ ಲಲಿತಾ ಸಹಸ್ರನಾಮ ಪಾರಾಯಣ ಹಾಗೂ ಲಲಿತಾ ತ್ರಿಶತಿ ಪಾರಾಯಣಗಳು ಅತ್ಯಂತ ಜನಪ್ರಿಯವಾದುವು. ಈ ದೇವಿಯನ್ನು ಷೋಡಶಿ ಮತ್ತು ರಾಜರಾಜೇಶ್ವರಿ ಎಂದು ಸಹ ಕರೆದು ಪೂಜಿಸಲಾಗುತ್ತದೆ. ಶ್ರೀಚಕ್ರವು ಶ್ರೀ ಲಲಿತಾ ತ್ರಿಪುರಸುಂದರಿ ದೇವಿಯವರ ಪ್ರತೀಕ. ಸಾಮಾನ್ಯವಾಗಿ ಶ್ರೀಚಕ್ರವನ್ನು ಅನೇಕ ದೇವಿ ಆಲಯಗಳಲ್ಲಿ ಪ್ರತಿಷ್ಠಾಪಿಸಲಾಗಿರುತ್ತದೆ. ಕೆಲವರು ಮನೆಗಳಲ್ಲಿಯೂ ಸಹ ಶ್ರೀಚಕ್ರಗಳನ್ನು ಇಟ್ಟು ಪೂಜಿಸುತ್ತಿರುತ್ತಾರೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಶ್ರೀಚಕ್ರ ಹುಟ್ಟಿದ್ದು ಹೇಗೆ, ಶ್ರೀಚಕ್ರವನ್ನು ಮನೆಯಲ್ಲಿ ಇಟ್ಟು ಪೂಜಿಸುವುದರಿಂದ ಉಂಟಾಗುವಂತಹ ಪ್ರಯೋಜನಗಳೇನು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ. ಶ್ರೀಚಕ್ರ ಅಥವಾ ಶ್ರೀಯಂತ್ರ ಎಂದರೇನು? ನಮ್ಮ ಹಿಂದೂ ಶಾಸ್ತ್ರಗಳಿಗೆ ಅನುಗುಣವಾಗಿ ನಮ್ಮ ದೇವತಾ ಆರಾಧನೆಯಲ್ಲಿ ಮೂರು ವಿಧಗಳಿವೆ.
ಮೊದಲನೆಯದಾಗಿ ಮೂರ್ತಿ ರೂಪ. ದೇವಸ್ಥಾನಗಳಲ್ಲಿ ಕಂಡುಬರುವ ದೇವರ ವಿಗ್ರಹಗಳು ಮೂರ್ತಿ ರೂಪದ ಆರಾಧನೆಯಾಗಿರುತ್ತವೆ. ಎರಡನೆಯದಾಗಿ ಯಂತ್ರರೂಪ. ಇವು ರೇಖಾ ವಿನ್ಯಾಸಗಳಿಂದ ಕೂಡಿರುವ ದೇವರ ರೂಪವಾಗಿದ್ದು ಉದ್ದ ಅಗಲ ಎಂಬ ಎರಡು ಪ್ರಮಾಣಗಳಲ್ಲಿ ರಚಿಸಲ್ಪಟ್ಟಿರುತ್ತವೆ. ಯಂತ್ರಗಳು ದೇವರ ಆವಾಸಸ್ಥಾನಗಳೇ ಆಗಿರುತ್ತವೆ. ಬಿಂದು, ಸರಳ ರೇಖೆ, ತ್ರಿಕೋನ, ವೃತ್ತಗಳನ್ನು ಸರಿಯಾಗಿ ಬಳಕೆ ಮಾಡಿ ಯಂತ್ರಗಳನ್ನು ರಚಿಸಿದಾಗ ಆಯಾ ದೇವತೆಗಳ ಶಕ್ತಿ ಆ ಯಂತ್ರಗಳಲ್ಲಿ ಆವಾಹಿತಗೊಳ್ಳುತ್ತದೆ. ಮೂರನೆಯ ಆರಾಧನಾ ರೂಪವೇ ಮಂತ್ರರೂಪ. ಅಂದರೆ ಮಂತ್ರಗಳನ್ನು ಉಚ್ಚರಿಸುತ್ತಾ ದೇವರನ್ನು ನೆನೆಯುವುದು. ಶ್ರೀಚಕ್ರವು ಯಂತ್ರ ರೂಪದಲ್ಲಿ ದೇವತಾ ಆರಾಧನೆ ಮಾಡುವಂತಹ ವಿಧವಾಗಿದೆ. ಶ್ರೀಚಕ್ರವನ್ನು ಚಕ್ರರಾಜ ಎಂದು ಕರೆಯಲಾಗುತ್ತದೆ. ಯಂತ್ರಗಳಲ್ಲಿಯೇ ಅತ್ಯಂತ ಶ್ರೇಷ್ಠ ಎಂದರೆ ಶ್ರೀಚಕ್ರ. ಲಲಿತಾ ಸಹಸ್ರನಾಮದಲ್ಲಿ ಲಲಿತಾದೇವಿಯನ್ನು ವರ್ಣಿಸುವಾಗ ಶ್ರೀಚಕ್ರ ರಾಜ ನಿಲಯೇ ಎಂದು ಬಣ್ಣಿಸಲಾಗಿದೆ. ಅಂದರೆ ಶ್ರೀಚಕ್ರದಲ್ಲಿ ನೆಲೆಸಿರುವ ದೇವಿ ಎಂದರ್ಥ. ಅಂದರೆ ಶ್ರೀಚಕ್ರ ಲಲಿತಾ ತ್ರಿಪುರಸುಂದರಿ ದೇವಿಯವರ ಆವಾಸ ಸ್ಥಾನ. ಶ್ರೀಚಕ್ರದಲ್ಲಿ ಒಂಬತ್ತು ತ್ರಿಕೋಣಗಳು ಒಂದಕ್ಕೊಂದರಂತೆ ಬೆಸೆದುಕೊಂಡಿರುತ್ತವೆ. ಹಾಗಾಗಿಯೇ ಶ್ರೀಚಕ್ರವನ್ನು ನವಚಕ್ರ ಎಂದು ಸಹ ಕರೆಯಲಾಗುತ್ತದೆ. ಈ ಎಲ್ಲ ತ್ರಿಕೋಣಗಳು ಸೇರುವಂತಹ ಮಧ್ಯದ ಸ್ಥಳದಲ್ಲಿ ಒಂದು ಬಿಂದುವಿರುತ್ತದೆ. ಈ ಬಿಂದುವಿನಲ್ಲಿ ನವಶಕ್ತಿ ಸ್ವರೂಪರಾದ ದೇವಿ ನೆಲೆಸಿರುತ್ತಾರೆ. ಹಾಗಾಗಿಯೇ ದೇವಿಯನ್ನು ಬಿಂದುಮಂಡಲ ವಾಸಿನಿ ಎಂದು ವರ್ಣಿಸಲಾಗುತ್ತದೆ. ಈ ಚಕ್ರದ ಮೇಲ್ಮುಖ ಅಗ್ನಿತತ್ವವನ್ನು ಹೊಂದಿದ್ದರೆ ಅದರ ಸುತ್ತಲೂ ಇರುವ ವೃತ್ತ ವಾಯುತತ್ವವನ್ನು ಹೊಂದಿರುತ್ತದೆ. ಮಧ್ಯದ ಬಿಂದು ಜಲತತ್ವವನ್ನು ಹಾಗೂ ಚಕ್ರದ ತಳಭಾಗ ಭೂತತ್ವವನ್ನು ಹೊಂದಿರುತ್ತದೆ. ಶ್ರೀಚಕ್ರದ ಇರುವಿಕೆ ಸ್ಥಳಕ್ಕೆ ಪವಿತ್ರತೆಯನ್ನು ತಂದುಕೊಡುತ್ತದೆ. ನಮ್ಮ ಭಾರತ ದೇಶದ ಅನೇಕ ದೊಡ್ಡ ದೊಡ್ಡ ದೇಗುಲಗಳಲ್ಲಿ ಶ್ರೀಚಕ್ರದ ಉಪಸ್ಥಿತಿ ಇದೆ. ಕಾಂಚೀಪುರಂನ ಕಾಮಾಕ್ಷಿ ದೇವಸ್ಥಾನ, ಕೊಲ್ಲಾಪುರದ ಮಹಾಲಕ್ಷ್ಮಿಯ ಆಲಯ, ಶೃಂಗೇರಿ ಶಾರದಾಂಬಾ ದೇವಸ್ಥಾನ, ಕೊಲ್ಲೂರು ಮೂಕಾಂಬಿಕಾ ದೇವಿಯ ದೇವಸ್ಥಾನ, ಶ್ರೀರಂಗಪಟ್ಟಣದ ನಿಮಿಷಾಂಬ ದೇವಾಲಯ, ಚಿದಂಬರಂನ ದೇವಾಲಯ, ಜಂಬುಕೇಶ್ವರ ದೇವಸ್ಥಾನಗಳಲ್ಲಿ ಶ್ರೀಚಕ್ರಗಳು ಸ್ಥಾಪಿತಗೊಂಡಿವೆ. ಈ ಶ್ರೀಚಕ್ರದ ಉಗಮದ ಕುರಿತು ಬ್ರಹ್ಮಾಂಡ ಪುರಾಣದಲ್ಲಿ ಉಲ್ಲೇಖವಿದೆ. ಶ್ರೀಚಕ್ರ ಉಗಮಿಸಿದ್ದು ಹೇಗೆ? ಒಂದಾನೊಂದು ಕಾಲದಲ್ಲಿ ಬ್ರಹ್ಮಾಂಡದ ಅಧಿಪತಿಯಾದಂತಹ ಶಿವಪರಮಾತ್ಮರು ಆಳವಾದ ಧ್ಯಾನದಲ್ಲಿ ಮಗ್ನರಾಗಿರುತ್ತಾರೆ. ಅದೇ ಸಮಯದಲ್ಲಿ ತಾರಕಾಸುರ ಎಂಬ ಅಸುರನು ದೇವಾನುದೇವತೆಗಳಿಗೆ, ಮನುಷ್ಯರಿಗೆ, ಋಷಿಮುನಿಗಳಿಗೆಲ್ಲ ಕಂಟಕಪ್ರಾಯನಾಗಿರುತ್ತಾನೆ. ಶಿವಪರಮಾತ್ಮರ ಮಗನಿಂದ ಮಾತ್ರ ತನ್ನ ಸಾವು ಬರಬೇಕು ಎಂಬ ವರವನ್ನು ಈ ರಕ್ಕಸ ಪಡೆದಿರುತ್ತಾನೆ. ಈ ರಕ್ಕಸನ ಉಪಟಳವನ್ನು ತಾಳಲಾರದ ದೇವಾನುದೇವತೆಗಳು ಶಿವಪರಮಾತ್ಮರ ತಪೋಭಂಗವನ್ನು ಮಾಡಿ ಪಾರ್ವತೀ ದೇವಿಯ ಕಡೆಗೆ ಒಲವು ಮೂಡುವಂತೆ ಮಾಡಲು ಮನ್ಮಥನ ಮನವೊಲಿಸುತ್ತಾರೆ. ಮನ್ಮಥನು ತನ್ನ ಹೂಬಾಣಗಳನ್ನು ಶಿವದೇವರ ಮೇಲೆ ಪ್ರಯೋಗ ಮಾಡಿಬಿಡುತ್ತಾನೆ. ಆಗ ಶಿವಪರಮಾತ್ಮರಿಗೆ ತಪೋಭಂಗವಾಗಿ ಅವರ ಏಕಾಗ್ರತೆಗೆ ಭಂಗ ತಂದಂತಹ ಮನ್ಮಥನನ್ನು ತಮ್ಮ ಮೂರನೇ ಕಣ್ಣಿನಿಂದ ಅವರು ಸುಟ್ಟು ಬೂದಿ ಮಾಡಿಬಿಡುತ್ತಾರೆ.
ಹೀಗೆ ಮನ್ಮಥನ ಸುಟ್ಟ ಬೂದಿಯಿಂದ ಭಂಡಾಸುರ ಎಂಬ ರಾಕ್ಷಸ ಹುಟ್ಟಿಕೊಳ್ಳುತ್ತಾನೆ. ಭಂಡಾಸುರನಿಗೆ ಅಸಾಧಾರಣ ಶಕ್ತಿ ಇರುತ್ತದೆ. ಆತ ಶತ್ರುಗಳ ಮೇಲೆ ಯುದ್ಧ ಮಾಡಿದಾಗಲೆಲ್ಲ ಆತನ ಎದುರಾಳಿಯ ಅರ್ಧದಷ್ಟು ಶಕ್ತಿ ನೇರವಾಗಿ ಭಂಡಾಸುರನಿಗೆ ಬರುತ್ತಲಿರುತ್ತದೆ. ಹೀಗೆ ಭಂಡಾಸುರ ಶೀಘ್ರವಾಗಿ ಪ್ರಬಲ ರಾಜನಾಗುತ್ತಾನೆ. ಭಂಡಾಸುರನಿಂದ ತೊಂದರೆಗೊಳಗಾಗುತ್ತಿದ್ದ ದೇವತೆಗಳ ರಾಜ ಇಂದ್ರದೇವನಿಗೆ ನಾರದರು ಲಲಿತಾದೇವಿಯನ್ನು ಪೂಜಿಸುವಂತೆಯೂ ಅವರಿಂದ ಮಾತ್ರ ಭಂಡಾಸುರನನ್ನು ಸಂಹರಿಸಲು ಸಾಧ್ಯವೆಂದು ಉಪಾಯವನ್ನು ನೀಡುತ್ತಾರೆ. ನಾರದ ಮಹರ್ಷಿಗಳ ಸಲಹೆಯ ಮೇರೆಗೆ ದೇವತೆಗಳ ರಾಜನಾದ ಇಂದ್ರ ಭಂಡಾಸುರನನ್ನು ಸೋಲಿಸಲೆಂದು ಹಿಮಾಲಯಕ್ಕೆ ತೆರಳಿ ಭಗೀರಥಿ ನದಿಯ ತಟದಲ್ಲಿ ಯಜ್ಞವನ್ನು ಮಾಡುತ್ತಾನೆ. ಆ ಯಜ್ಞಕುಂಡದ ಮಧ್ಯದಿಂದ ಹೊಳೆಯುವ ವೃತ್ತಾಕಾರದ ಚಕ್ರವೊಂದು ಉಗಮಿಸುತ್ತದೆ. ಆ ಚಕ್ರವೇ ಶ್ರೀಚಕ್ರ. ಶ್ರೀಚಕ್ರದ ಮಧ್ಯದಲ್ಲಿ ಬಿಂದುವಿರುವ ಸ್ಥಳದಲ್ಲಿಯೇ ಭಂಡಾಸುರನ ಸಂಹಾರಕ್ಕಾಗಿ ಶ್ರೀ ಲಲಿತಾದೇವಿ ಉದ್ಭವಿಸಿದರು. ಹಾಗಾಗಿಯೇ ಲಲಿತಾ ತ್ರಿಪುರಸುಂದರಿ ದೇವಿಯವರ ರಥವೇ ಈ ಶ್ರೀಚಕ್ರ. ಶ್ರೀಚಕ್ರ ಉಗಮವಾಗಿದ್ದು ಹೀಗೆ. ದೇವರಿಗೆ ಹಾಗೂ ಮನುಷ್ಯರಿಗೆ ತಿಳಿದಿರುವ ಪ್ರತಿಯೊಂದು ಆಯುಧಗಳನ್ನು ಹಿಡಿದು ಭಂಡಾಸುರನ ಮೇಲೆ ಯುದ್ಧವನ್ನು ಮಾಡಿ ಆತನನ್ನು ದೇವಿ ಲಲಿತಾ ತ್ರಿಪುರಸುಂದರಿ ದೇವಿ ಸಂಹಾರ ಮಾಡಿದರು. ಈ ಭಂಡಾಸುರನನ್ನು ಸಂಹರಿಸಿದ ನಂತರವೂ ಸಹ ದೇವಿಯವರು ಉಗ್ರ ಸ್ವರೂಪವನ್ನೇ ಹೊಂದಿದ್ದರು. ಉಗ್ರ ಸ್ವರೂಪಿಯಾದ ದೇವಿಯ ಆಸನವಾಗಿದ್ದ ಕಾರಣದಿಂದಲೇ ಶ್ರೀಚಕ್ರದಲ್ಲಿ ಬೀಜಾಕ್ಷರಗಳು ಉಗ್ರ ಸ್ವರೂಪಿಯಾಗಿದ್ದವು. ಹಾಗಾಗಿ ಶ್ರೀಚಕ್ರ ಮಹಿಮಾನ್ವಿತವಾಗಿದ್ದರೂ ಸಹ ಉಗ್ರ ಶಕ್ತಿಯ ಸೋಪಾನವಾಗಿತ್ತು. ಹಾಗಾಗಿ ಈ ಶ್ರೀಚಕ್ರದ ಉಪಾಸನೆ ಜನಸಾಮಾನ್ಯರಿಗೆ ಸಾಧ್ಯವಾಗಿರಲಿಲ್ಲ. ಶ್ರೀಚಕ್ರವಿರುವ ದೇಗುಲಗಳಲ್ಲಿ ಕತ್ತಲು ಆವರಿಸುವ ವೇಳೆಯಲ್ಲಿ ಸಾತ್ವಿಕ ಶಕ್ತಿಗಿಂತಲೂ ಉಗ್ರ ಶಕ್ತಿ ಜಾಸ್ತಿಯಾಗಿರುತ್ತಿತ್ತು. ಇದರಿಂದಾಗಿ ಸೂರ್ಯಾಸ್ತದ ನಂತರ ಜನರ ಸಂಚಾರಕ್ಕೆ ಸಂಚಕಾರ ಉಂಟಾಗುತ್ತಿತ್ತು. ಉಗ್ರ ಸ್ವರೂಪಿಯಾದ ಶ್ರೀಚಕ್ರವನ್ನು ಸಾತ್ವಿಕ ಶ್ರೀಚಕ್ರವನ್ನಾಗಿ ಪರಿಷ್ಕರಣೆ ಮಾಡಿದ ಖ್ಯಾತಿ ಆದಿಗುರು ಶಂಕರಾಚಾರ್ಯರಿಗೆ ಸಲ್ಲುತ್ತದೆ. ಅವರು ಉಗ್ರಶಕ್ತಿಯ ಶ್ರೀಚಕ್ರವಿರುವ ದೇಗುಲಗಳಿಗೆಲ್ಲ ತೆರಳಿ ಶ್ರೀಚಕ್ರವನ್ನು ಪರಿಷ್ಕರಿಸಿ ಸಾತ್ವಿಕ ಶ್ರೀಚಕ್ರ ಸ್ಥಾಪನೆ ಮಾಡಲು ನಿರ್ಧಾರ ಮಾಡಿದರು. ಉಗ್ರಶಕ್ತಿಯ ಶ್ರೀಚಕ್ರಗಳಿದ್ದ ದೇವಾಲಯಗಳ ಪೈಕಿ ಅತಿ ಉಗ್ರ ಶ್ರೀಚಕ್ರ ಇದ್ದದ್ದು ಮಧುರೈನ ಮೀನಾಕ್ಷಿ ದೇವಾಲಯದಲ್ಲಿ. ಶ್ರೀಚಕ್ರವನ್ನು ಸಾತ್ವಿಕ ಸ್ವರೂಪವಾಗಿ ಪರಿಷ್ಕರಣೆ ಮಾಡಲು ಶಂಕರಾಚಾರ್ಯರು ಮಧುರೈನ ಮೀನಾಕ್ಷಿ ದೇಗುಲವನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಉಗ್ರ ಸ್ವರೂಪದಲ್ಲಿದ್ದ ಮೀನಾಕ್ಷಿ ದೇವಿಯನ್ನು ತಮ್ಮ ಸ್ತೋತ್ರಗಳ ಮೂಲಕ ಬಾಲಕರಾಗಿದ್ದ ಆದಿಗುರು ಶಂಕರಾಚಾರ್ಯರು ಪ್ರಸನ್ನಗೊಳಿಸಿದರು. ನಂತರ ದೇವಿಯನ್ನು ಪಗಡೆಯಾಡಲು ಆಹ್ವಾನ ಮಾಡಿ ನಂತರ ತಮ್ಮ ಮಂತ್ರಶಕ್ತಿಯಿಂದ ಗೆರೆಗಳನ್ನು ಎಳೆದರು.
ಹಾಗೆ ರಚನೆ ಮಾಡಿದ ಶ್ರೀಚಕ್ರದ ರೇಖಾಕೃತಿಯಲ್ಲಿ ಸಂಖ್ಯಾಶಾಸ್ತ್ರ ಮತ್ತು ಅಕ್ಷರಶಾಸ್ತ್ರದ ಅನುಗುಣವಾಗಿ ಹಿಂದಿನ ಶ್ರೀಚಕ್ರದ ಉಗ್ರ ಬೀಜಾಕ್ಷರಗಳನ್ನೆಲ್ಲ ತೆಗೆದುಹಾಕಿ ಸಾತ್ವಿಕ ಬೀಜಾಕ್ಷರಗಳನ್ನು ಅಳವಡಿಸುತ್ತಾರೆ. ಹೀಗೆ ಹೊಸದಾಗಿ ರಚಿಸಿದ ಶ್ರೀಚಕ್ರದ ಬಿಂದುವಿನಲ್ಲಿ ಪಗಡೆಯಾಡುವ ನೆಪದಲ್ಲಿ ದೇವಿಯನ್ನು ಅವಳಿಗೆ ತಿಳಿಯದೆಯೇ ಶಂಕರಾಚಾರ್ಯರು ಬಂಧಿಸಿಬಿಟ್ಟರು. ಹೀಗೆ ಶಂಕರಾಚಾರ್ಯರು ಉಗ್ರಶಕ್ತಿ ಸೋಪಾನವಾಗಿದ್ದಂತಹ ಶ್ರೀಚಕ್ರವನ್ನು ಪರಿಷ್ಕರಿಸಿ ದೇವಿಯವರ ಸಾತ್ವಿಕ ರೂಪವು ಶ್ರೀಚಕ್ರದಿಂದ ಉಗಮಿಸುವಂತೆ ಮಾಡುತ್ತಾರೆ. ಸಾತ್ವಿಕ ಬೀಜಾಕ್ಷರಗಳ ಪ್ರಭಾವದಿಂದ ದೇವಿ ಸಾತ್ವಿಕ ರೂಪವನ್ನು ಪಡೆದುಕೊಳ್ಳುತ್ತಾರೆ. ಇವತ್ತಿಗೂ ಮಧುರೈನ ಮೀನಾಕ್ಷಿ ದೇವಿ ನಗುಮುಖದಲ್ಲಿಯೇ ಮಾತೃ ಸ್ವರೂಪದಲ್ಲಿಯೇ ನಮಗೆಲ್ಲ ದರ್ಶನವನ್ನು ನೀಡುತ್ತಲಿದ್ದಾರೆ. ಈ ರೀತಿ ಎಲ್ಲೆಲ್ಲಿ ಶಕ್ತಿ ಕ್ಷೇತ್ರಗಳಿವೆಯೋ ಅಲ್ಲೆಲ್ಲ ಶಂಕರಾಚಾರ್ಯರು ಶ್ರೀಚಕ್ರವನ್ನು ಸ್ಥಾಪನೆ ಮಾಡಿದ್ದಾರೆ. ಹೊಸದಾಗಿ ಆದಿಗುರು ಶಂಕರಾಚಾರ್ಯರಿಂದ ಪರಿಷ್ಕರಣೆ ಮಾಡಲ್ಪಟ್ಟ ಶ್ರೀಚಕ್ರ ಈಗ ಸಾಮಾನ್ಯ ಜನರ ಪೂಜೆಗೂ ಸಹ ಮಂಗಳಕರವಾಗಿದೆ. ಶ್ರೀಚಕ್ರ ಆರಾಧನೆಯ ಫಲಗಳು. ಶ್ರೀಚಕ್ರವನ್ನು ಮೇರುಚಕ್ರದ ರೂಪದಲ್ಲಿ ಅಥವಾ ಶ್ರೀಯಂತ್ರದ ರೂಪದಲ್ಲಿ ದಿನನಿತ್ಯ ಮನೆಗಳಲ್ಲಿ ಇಟ್ಟು ಪೂಜಿಸಲೂಬಹುದು. ಯಾರ ಮನೆಯಲ್ಲಿ ಶ್ರೀಚಕ್ರ ಪೂಜೆ ನಡೆಯುವುದೋ ಅಲ್ಲಿ ಸಂಪತ್ತಿಗೆ ಕೊರತೆ ಇರುವುದಿಲ್ಲ. ನಿತ್ಯ ಶ್ರೀಚಕ್ರ ಪೂಜೆ ನಡೆಸುವುದರಿಂದ ಮನೆಯಲ್ಲಿ ಸಾಕ್ಷಾತ್ ಪರಮೇಶ್ವರಿ ದೇವಿ ವಾಸಿಸುತ್ತಾರೆ. ಎಲ್ಲಿ ದೇವಿಯವರು ವಾಸಿಸುತ್ತಾರೋ ಅಲ್ಲಿ ಶಾಂತಿ ನೆಲೆ ಮಾಡುತ್ತದೆ. ಏಕೆಂದರೆ ಉಗ್ರ ಸ್ವರೂಪದಲ್ಲಿದ್ದ ದೇವಿಯನ್ನು ಶಾಂತ ಸ್ವರೂಪಕ್ಕೆ ತಂದಿದ್ದೇ ಈ ಶ್ರೀಚಕ್ರ. ಪ್ರತಿ ಶುಕ್ರವಾರ ಶ್ರೀಚಕ್ರಕ್ಕೆ ಲಲಿತಾ ಅಷ್ಟೋತ್ತರ ಪಠಿಸುತ್ತಾ ಕುಂಕುಮಾರ್ಚನೆಯನ್ನು ಮಾಡಿದರೆ ಇಷ್ಟಾರ್ಥಗಳೆಲ್ಲವೂ ಫಲಿಸುತ್ತವೆ. ಶ್ರೀಚಕ್ರದ ಆರಾಧನೆ ನಡೆಯುವಲ್ಲಿ ಯಾವುದೇ ತರಹದ ಮಾಟ, ಮಂತ್ರ, ತಂತ್ರ, ದುಷ್ಟಶಕ್ತಿಗಳ ಕಾಟ ನಡೆಯುವುದೇ ಇಲ್ಲ. ಶ್ರೀಚಕ್ರದ ಆರಾಧನೆಯಿಂದ ರೋಗ ರುಜಿನಗಳೆಲ್ಲವೂ ಗುಣವಾಗಿ ಬಿಡುತ್ತವೆ. ರಾಜರು ಹೇಗೆ ತಮ್ಮ ಪ್ರಜೆಗಳನ್ನೆಲ್ಲ ಕಾಯುತ್ತಾರೋ ಹಾಗೆಯೇ ಶ್ರೀಚಕ್ರವು ತಮ್ಮ ಆರಾಧಿಸುವವರಿಗೆ ಅಧಿಕಾರ, ಗೌರವ, ಕೀರ್ತಿಗಳನ್ನೆಲ್ಲ ದಯಪಾಲಿಸಿ ರಕ್ಷಿಸುತ್ತದೆ. ಶ್ರೀಚಕ್ರವನ್ನು ಪೂಜಿಸುವುದಕ್ಕಿರುವ ನಿಯಮಗಳು. ಹೊಸದಾಗಿ ತಂದ ಶ್ರೀಚಕ್ರವನ್ನು ಯಾವುದಾದರೂ ದೇವಿ ದೇವಾಲಯಗಳಲ್ಲಿ ಅಭಿಷೇಕವನ್ನು ಮಾಡಿಸಿ ಅನಂತರ ಮನೆಯಲ್ಲಿ ಇಟ್ಟು ಪೂಜಿಸಬೇಕು. ಶ್ರೀಚಕ್ರದ ಆರಾಧನೆಯನ್ನು ನುರಿತ ಗುರುಗಳಿಂದ ಯಂತ್ರೋಪದೇಶವನ್ನು ತೆಗೆದುಕೊಂಡು ಮಾಡುವುದು ಒಳ್ಳೆಯದು. ಮನೆಯಲ್ಲಿ ಶ್ರೀಚಕ್ರವನ್ನು ಹೊಂದಿದವರು ಕಡ್ಡಾಯವಾಗಿ ಮನೆಯಲ್ಲಿ ಸದಾಕಾಲ ಮಡಿ ಮೈಲಿಗೆಗಳನ್ನು ಅವಶ್ಯಕವಾಗಿ ಪಾಲನೆ ಮಾಡಬೇಕು. ಶ್ರೀಚಕ್ರದ ಪೂಜೆಯನ್ನು ಸಂಜೆಯ ಕಾಲದಲ್ಲಿ ಮಾಡುವುದು ಉತ್ತಮ. ಶ್ರೀಚಕ್ರವನ್ನು ದಿನನಿತ್ಯ ಪೂಜಿಸಲಾಗದಿದ್ದರೆ ಪ್ರತಿ ಶುಕ್ರವಾರ, ಮಂಗಳವಾರ, ಹುಣ್ಣಿಮೆ, ಅಮಾವಾಸ್ಯೆಯ ದಿನ ಕಡ್ಡಾಯವಾಗಿ ಪೂಜಿಸತಕ್ಕದ್ದು.
ಶ್ರೀ ಸೂಕ್ತ, ದುರ್ಗಾ ಸೂಕ್ತ, ಲಲಿತಾ ಅಷ್ಟೋತ್ತರ, ಲಲಿತಾ ಸಹಸ್ರನಾಮ ಮುಂತಾದ ಸ್ತೋತ್ರಗಳನ್ನು ಪಾರಾಯಣ ಮಾಡಿ ಶ್ರೀಚಕ್ರವನ್ನು ಪೂಜಿಸಬೇಕು. ಪೂಜೆಯ ಸಮಯದಲ್ಲಿ ಸಾಧ್ಯವಾದರೆ ಶುದ್ಧ ತುಪ್ಪದ ದೀಪವನ್ನೇ ಬೆಳಗಬೇಕು. ಒಂದು ಶ್ರೀಚಕ್ರದ ಪೂಜೆ ಮುಕ್ಕೋಟಿ ದೇವರ ಪೂಜೆಗೆ ಸಮ ಎಂದು ಹೇಳಲಾಗುತ್ತದೆ. ಕಟ್ಟುನಿಟ್ಟಿನಿಂದ ನಿಯಮಾವಳಿಗಳನ್ನು ಪಾಲಿಸಿ ಶ್ರೀಚಕ್ರ ಪೂಜೆಯನ್ನು ನಾವು ಸತತವಾಗಿ ಹನ್ನೆರಡು ವರ್ಷಗಳ ಕಾಲ ಮಾಡಿದರೆ ನಮ್ಮ ಮುಂದಿನ ಹನ್ನೆರಡು ಪೀಳಿಗೆಗಳವರೆಗೂ ಸಹ ಸಕಲ ಸಂಪತ್ತು, ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಆತ್ಮೀಯ ವೀಕ್ಷಕರೇ, ಶ್ರೀಚಕ್ರದ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.